ಸ್ಟೋರಿ ಬೇರೆ. Okay, and Malnad Malnad area region ಚೆನ್ನಾಗಿರೋದೆಲ್ಲ ಜಾಗಗಳೆಲ್ಲ ಚೆನ್ನಾಗಿ ಶೂಟಿಂಗ್ ಎಲ್ಲ ಸಖತ್ತಾಗಿದೆ. ಒಳ್ಳೊಳ್ಳೆ ನೇಚರ್ ಎಲ್ಲ ತೆಗ್ದು ಕವರ್ ಮಾಡಿದ್ದಾರೆ. Acting is natural sir. ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡಿದೀವಿ, ಸ್ಕೂಲಲ್ಲಿ ಓದ್ತಿದ್ ಜೊತೆಯಲ್ಲಿ. ಅವ್ರದ್ದು ಹೆಂಗಿದೆ, ಅವ್ರ ಸ್ವಭಾವ ಹೇಗೆ, ಅವ್ರ ಆಕ್ಟಿಂಗ್ ಹೇಗೆ, ಎಲ್ಲ ಕ್ಲೀನ್ ಆಗಿ ಹಂಗೆ ಇದೆ, ಒರಿಜಿನಲ್ ಆಗಿದೆ, ಚೆನ್ನಾಗಿದೆ.
ಆಡಿಯನ್ಸ್ ಎಲ್ಲ ಕಲಾಭಿಮಾನಿಗಳು ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು. ನಿಂಬೆಯ ಬನದಾಗ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಷಣ್ಮುಗಂ ಅವರು. ಅಶೋಕ್ ಕಡಬ ಅವರು ನಮ್ಮ ಸ್ನೇಹಿತರಾದಂತ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಕಾರ್ತಿಕ್ ವೆಂಕಟೇಶ್ ಸಾಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರೀ ತುಂಬಾ ಚೆನ್ನಾಗಿದೆ, ಲಿರಿಕ್ಸ್ ತುಂಬಾ ಚೆನ್ನಾಗಿದೆ, ಲೊಕೇಶನ್ ತುಂಬಾ ಅದ್ಭುತವಾಗಿದೆ. ಎಲ್ಲ ನೋಡಂತ ಸಿನಿಮಾ. ಎಲ್ಲ ದಯವಿಟ್ಟು ಬಂದು ಥಿಯೇಟರ್ ಕನ್ನಡ ಸಿನಿಮಾ ನೋಡಿ ಹೊಸಬನ್ನ ಬೆಳೆಸಿ. ನಾನು ಷಣ್ಮುಗಂ ಅವರು ಆಕ್ಟಿಂಗ್ ಮಾಡ್ತಿರುವಾಗ ನಾನು ನೋಡ್ತಾ ಇದ್ದಾಗ ನನಗೆ ರಾಘವೇಂದ್ರ ರಾಜ್ಕುಮಾರ್ ಅವರು ನೆನಪಂತ ನನಗೆ ಅದೇ ಸೇಮ್ ವಾಯ್ಸ್, ಅದೇ ತರ ಆಕ್ಟಿಂಗ್ ಮಾಡ್ತಾ ಇದ್ರು. ನನಗೆ ತುಂಬಾ ಖುಷಿ ಆಯ್ತು ನನಗೆ.
ಸ್ಟಾಫ್ನವರು ಅವ್ರು ಕೊಟ್ಟಿರೋ ಇದು ಚೆನ್ನಾಗಿದೆ. ಪಾರ್ಟ್ ಟು ನೋಡ್ಬೇಕು ಅಂತ ಒಂದು ಸಸ್ಪೆನ್ಸ್ ಅಲ್ಲೇ ಮುಗಿಸಿದಾರಲ್ಲ, ಅದು ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಆಲ್ಸೋ ಸ್ವಲ್ಪ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ತರ ಕಾಣ್ತಾರೆ ನಮ್ಮ ಷಣ್ಮುಖ ಅವರು. ಸೊ ಯಾ, ಚೆನ್ನಾಗಿದೆ. ಆಮೇಲೆ ವಿಲನ್ ರೋಲು ಅಷ್ಟೇ ತುಂಬಾ ಚೆನ್ನಾಗಿದೆ. ಅವರ ಆಲ್ರೆಡಿ ಮಾಡಿರೋದು ಸಖತ್ತಾಗಿದೆ.
ಇದೆ, ಭಾರಿ ಭರ್ಜರಿ ಆಗಿದೆ, ನೋಡ್ಬೋದು ಸರ್, ನೋಡ್ಬೋದು. ಇನ್ನೊಂದು ಕುಡಿ ಹೊಸ ಉದ್ಭವ ಆಗಿದೆ, ನೋಡ್ಬೋದು ಸರ್. ಹೊಸ ಪ್ರತಿಭೆ ಅನ್ನಕ್ಕೆ ಆಗಲ್ಲ, ಎಲ್ಲ ತಿಳಿದಿರೋರು ಹಂಗೆ ಮಾಡಿದ್ದಾರೆ. ಅಭಿನಯ ಅಂತೂ ಭಾರಿ ಭಾರಿ ಚೆನ್ನಾಗಿದೆ ಸರ್. ಹಾಡುಗಳಾಗ್ಲಿ ಸಂಭಾಷಣೆ ಆಗ್ಲಿ ಎಲ್ಲೂ ಬೋರ್ ಅನ್ಸಲ್ಲ. ಚಿತ್ರಕಥೆ ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು.
ಸಿನಿಮಾದಲ್ಲಿ ಎಲ್ಲಾ ಕಲಾವಿದರು ಅವರವ್ರ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ನ್ಯಾಯ ಒದಗಿಸಿದ್ದಾರೆ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಕ್ಕೆ ನಾವು ಹೇಳ್ಬೇಕು, ಜನಗಳಿಗೆ ಹೇಳ್ಬೇಕು ಈಗ ಅಷ್ಟೇ. ತುಂಬಾ ಚೆನ್ನಾಗಿದೆ, ಕುಟುಂಬ ಸಮೇತ ಬಂದು ನೋಡ್ಬೋದು. ಯಾವುದೇ ಮುಜುಗರ ಇಲ್ಲ, ಪಿಕ್ಚರ್ ನೋಡ್ಬೋದು. ತುಂಬಾ
ಕುಟುಂಬ ನೋಡಂತ ಚಿತ್ರ. ಜೊತೆಗೆ ಇದು ಒಬ್ಬ ರೈತರಿಗಾಗ್ಬೋದು, ಮತ್ತೊಂದು ಆಗ್ಬೋದು, ತಿಳ್ಕೊಳ್ಳೋಂಥ ವಿಚಾರ. ರೈತರುಗಳು ಇವತ್ತು ಅನ್ಯಾಯವಾಗಿ ಇವತ್ತು ಮೇಲಿನವರು ಎಲ್ಲ ಕಿತ್ಕೋತಾ ಇದ್ದಾರೆ. ಅದನ್ನ ಒಂದು ಹೋರಾಟ ಮಾಡೋಂಥ ಚಿತ್ರ ಅಣ್ಣವರ ಮೊಮ್ಮಗ ಮಾಡಿದ್ದಾರೆ. ತುಂಬಾ ಸಂತೋಷ. ಹಾಗಾಗಿ ಇವರು ಮೊದಲನೇ ಚಿತ್ರ ಅಂತ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಅಣ್ಣವರ ಒಂದು ದೊಡ್ಡ ಮನೆ ಕುಡಿ ಒಂದು ನ್ಯಾಚುರಲ್ ಆಗಿ ಮಾಡಿದ್ದಾರೆ, ಬಾರಿ ಅದ್ಭುತವಾಗಿ ಬಂದಿದೆ. ಪ್ರತಿಯೊಬ್ಬರು ಈ ಕುಟುಂಬ ಸಮೇತ ಈ ಚಿತ್ರನ ನೋಡಿ ಒಂದು ಯಶಸ್ವಿ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಎಲ್ಲಾ ಕಲಾಭಿಮಾನಿಗಳಿಗೆ. ನಾವು ರಾಜಣ್ಣವರ ಕಟ್ಟಾಭಿಮಾನಿಯಾಗಿ ಬ್ಯಾ- ಪಾಂಡವಪುರದಿಂದ ಮೊದಲನೇ ಶೋ ಅಣ್ಣವ್ರ ಜೊತೆನೆ ನೋಡ್ಬೇಕು ಅಂತ ಬಂದಿದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಈ ಮುಖಾಂತರ ಕೇಳ್ತೀನಿ.
ನಮಗೆ ಹೋಪ್ ಇತ್ತು, ಇದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಆಗುತ್ತಿತ್ತು ಅಂತ ಅಂದ್ಬಿಟ್ಟು ನಾವು ಆ ಒಂದು ಭರವಸೆ ಮೇಲೆ ನಮ್ಮ ಕನ್ನಡಿಗರು ಯಾವತ್ತು ಕೈ ಬಿಡಲ್ಲ ಅಂತ ಅಂದ್ಬಿಟ್ಟು ಆ ಭರವಸೆ ಮೇಲೆ ನಾವು ಪಾರ್ಟ್ ಟೂನು ಶೂಟ್ ಮಾಡಿದೀವಿ ಅಲ್ಲ ಆಲ್ರೆಡಿ.
ಲೊಕೇಶನ್ ಚೂಸಿಂಗ್ ಸಖತ್ತಾಗಿದೆ ಅಂತ ಹೇಳಿ.
ಆ ಲೊಕೇಶನ್ಸ್ ನಾವು ಹೆಬ್ರಿ, ಆಗುಂಬೆ, ಶೃಂಗೇರಿ, ಆ ತೀರ್ಥಹಳ್ಳಿ, ಚಿಕ್ಕಮಗಳೂರು ಈ ಸೈಡ್ ಅಲ್ಲಿ ಹೋಗಿ ಒಂದೊಂದು ಸೀನ್ ಆದ್ರೂ ಆಗ್ಲಿ ನಾನು ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ಬೇಕು ಅಂತ ನನ್ಗೆ ಆಸೆ. ನಾನು ಎಲ್ಲಾ ಸಿನಿಮಾಗಳು ಅಷ್ಟೇ ಒಳ್ಳೆ ಲೊಕೇಶನ್ಸ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು ಅಂತ. ಹಾಗಾಗಿ ನಾನು ಮಲೆನಾಡಲ್ಲಿ ನಡೆಯುವಂತ ಕಥೆ ಆಗಿರೋದ್ರಿಂದ ಅಂದ್ರೆ ಒಂದು ಫಾಲ್ಸ್ ಬರುತ್ತೆ, ಆ ಫಾಲ್ಸ್ಗೆ ನಾವು ಎರಡ್ ಅವರ್ ನಡ್ಕೊಂಡು ಹೋಗಿದ್ವಿ. ಕೆಳಗಡೆ ಒಂದ್ ಎರಡ್ ಸಾವಿರ ಅಡಿ ಕೆಳಗಡೆ ಇಳಿದ್ಬಿಟ್ಟು ಹೋಗಿ ಅಲ್ಲಿ ಶೂಟ್ ಮಾಡ್ಕೊಂಡ್ ಬಂದಿದ್ದು. ಬಟ್ ಅದಿವಾಗ ಅನಿಸ್ತದೆ ಅಷ್ಟು ಕಷ್ಟಪಟ್ಟು ಮಾಡಿದ್ದು ಇವತ್ತು ಆ, ಜನ ತುಂಬಾ ಚೆನ್ನಾಗಿದೆ ಲೊಕೇಶನ್ಸ್ ಅಂತ ಹೇಳ್ಬೇಕಾದ್ರೆ ನನಗೆ ಸಂತೋಷ ಆಗ್ತಾ ಇದೆ ಸರ್.
ಡೈರೆಕ್ಷನ್ ರಾಜ್ಕುಮಾರ್ ಅವರ ಜೊತೆ ಮಾಡಿದ್ದಾರೆ, ಸೊ ಅದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹೌದು ಸರ್. ಇಲ್ಲ, ತುಂಬಾ ಸಂತೋಷ ಆಗುತ್ತೆ. ಅದೊಂದು ನಮ್ಮ ಪುಣ್ಯ ಅಂತ ಹೇಳ್ಕೊತೀವಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೊಮ್ಮಗೊಂದು ಮೊದಲನೇ ಸಿನಿಮಾ ನಾನು ಡೈರೆಕ್ಷನ್ ಮಾಡ್ಬೇಕು ಅಂತ ಅನ್ಸಿದ್ದು ಆ, ನಮ್ಮ ಪುಣ್ಯ ಸರ್ ಅದು, ನಮ್ಮ ಪುಣ್ಯ ಅದು. ಅದಕ್ಕಿನ್ನೇನು ಮಾತು ಹೇಳಕ್ಕಾಗಲ್ಲ ಸರ್. ಬಟ್ ಅವರು ಹತ್ತು ಹದಿನೈದು ಇಪ್ಪತ್ತು ಸಿನಿಮಾದಲ್ಲಿ ಅಭಿನಯಿಸಿರೋ ಅನುಭವ ಕಲಾವಿದ್ರ ತರನೇ ಕಾಣ್ತಾ ಇದ್ದಾರೆ. ಯಾರು ಹೊಸ ಮುಖ ಫಸ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಯಾರಿಗೂ ಅನ್ಸಲ್ಲ ಸಿನಿಮಾ ನೋಡ್ತಿದ್ರೆ. ಆ ತರ ಮಾಡಿದ್ದಾರೆ ಸರ್. Thank you.